ನಮಸ್ಕಾರ ಗೆಳೆಯರೇ. ರೈಲು ಪ್ರಯಾಣ ಅಂದರೆ ನಮ್ಮೆಲ್ಲರಿಗೂ ಒಂದು ರೀತಿಯ ನೆಮ್ಮದಿ, ಸುರಕ್ಷಿತ ಭಾವನೆ. ಆದರೆ ಅಂದು ನವೆಂಬರ್ 2025ರ ಒಂದು ಕರಾಳ ರಾತ್ರಿ ಛತ್ತೀಸ್ಗಢದ ಬಿಲಾಸ್ಪುರದಲ್ಲಿ ನಡೆದ ಘಟನೆ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತು. ಒಂದೇ ಹಳಿಯಲ್ಲಿ ಬಂದ ಎರಡು ರೈಲುಗಳು, ಕ್ಷಣಾರ್ಧದಲ್ಲಿ ಕೇಳಿಬಂದ ಭೀಕರ ಶಬ್ದ, ಮರುಕ್ಷಣವೇ ಅಲ್ಲಿ ಹರಿದಾಡಿದ ಚೀರಾಟ ಮತ್ತು ಮೌನ. ಹೌದು, ಛತ್ತೀಸ್ಗಢದ ಬಿಲಾಸ್ಪುರ ಮತ್ತು ಗಟೋರ ನಿಲ್ದಾಣಗಳ ನಡುವೆ ನಡೆದ ಆ ಭೀಕರ ಅಪಘಾತಕ್ಕೆ ಸುಮಾರು 11 ಅಮಾಯಕ ಜೀವಗಳು ಬಲಿಯಾದವು. ಅಸಲಿಗೆ ಆ ರಾತ್ರಿ ನಡೆದಿದ್ದೇನು? ಮೆಮು ಪ್ಯಾಸೆಂಜರ್ ರೈಲು ಮತ್ತು ಗೂಡ್ಸ್ ರೈಲು ಮುಖಾಮುಖಿ ಡಿಕ್ಕಿಯಾಗಲು ಕಾರಣವೇನು? ಇದು ತಾಂತ್ರಿಕ ದೋಷವೋ ಅಥವಾ ವ್ಯವಸ್ಥೆಯ ನಿರ್ಲಕ್ಷ್ಯವೋ? ಇಂದಿನ ವಿಡಿಯೋದಲ್ಲಿ ಈ ದುರಂತದ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ. ವಿಡಿಯೋವನ್ನು ಕೊನೆಯವರೆಗೆ ನೋಡಿ.
ನವೆಂಬರ್ 4, 2025ರ ಆ ಮಂಗಳವಾರದ ಸಂಜೆ ಭಾರತೀಯ ರೈಲ್ವೆ ಇತಿಹಾಸದಲ್ಲಿ ಮತ್ತೊಂದು ಕಪ್ಪು ಚುಕ್ಕೆಯಾಗಿ ಉಳಿಯಿತು. ಸಮಯ ಸರಿಯಾಗಿ ಸಂಜೆ 4 ಗಂಟೆ. ಛತ್ತೀಸ್ಗಢದ ಗೇವ್ರಾ ರೋಡಿನಿಂದ ಬಿಲಾಸ್ಪುರ ಜಂಕ್ಷನ್ ಕಡೆಗೆ ಪ್ರಯಾಣಿಸುತ್ತಿದ್ದ ಮೆಮು ಪ್ಯಾಸೆಂಜರ್ ರೈಲು ತನ್ನ ನಿಗದಿತ ವೇಗದಲ್ಲಿ ಸಾಗುತ್ತಿತ್ತು. ಅತ್ತ ಕಡೆಯಿಂದ ಔರಾ ನಾಗ್ಪುರ ಮುಂಬೈ ಲೈನ್ನ ಲಾಲಕ್ ಧಾನ್ ಮತ್ತು ಗಟೌರ ನಿಲ್ದಾಣಗಳ ನಡುವೆ ಕಲ್ಲಿದ್ದಲು ಹೊತ್ತ ಸರಕು ರೈಲೊಂದು ಹಳಿಯ ಮೇಲೆ ಸ್ಥಗಿತಗೊಂಡಿತ್ತು. ಅಪಘಾತದ ಭೀಕರತೆ ಎಷ್ಟಿತ್ತು ಅಂದ್ರೆ, ಪ್ಯಾಸೆಂಜರ್ ರೈಲು ಬಂದು ನಿಂತಿದ್ದ ಗೂಡ್ಸ್ ರೈಲಿಗೆ ಹಿಂದಿನಿಂದ ಡಿಕ್ಕಿ ಹೊಡೆದಾಗ ಪ್ಯಾಸೆಂಜರ್ ರೈಲಿನ ಎಂಜಿನ್ ಮತ್ತು ಮುಂದಿನ ಬೋಗಿಗಳು ಅಕ್ಷರಶಃ ಗಾಳಿಯಲ್ಲಿ ಪುಟಿದು ಗೂಡ್ಸ್ ರೈಲಿನ ಮೇಲೆ ಹತ್ತಿ ಕುಳಿತವು.
ಸುಮಾರು 60ರಿಂದ 70 ಕಿಲೋಮೀಟರ್ ವೇಗದಲ್ಲಿದ್ದ ರೈಲು ಕ್ಷಣಾರ್ಧದಲ್ಲಿ ನುಜ್ಜುನುಜ್ಜಾಯಿತು. ಇದು ಯಾರ ತಪ್ಪು? ತನಿಖಾ ವರದಿ ಇದರ ಬಗ್ಗೆ ಏನು ಹೇಳುತ್ತದೆ? ಈ ಅಪಘಾತಕಾರಿ ನಡೆದ ನಂತರ ಪ್ರಾಥಮಿಕ ತನಿಖೆ ಮತ್ತು ರೈಲ್ವೆ ಸುರಕ್ಷತಾ ಆಯುಕ್ತರು ವರದಿಯ ಕೆಲವು ಅಪಘಾತಕಾರಿಗಳ ಸತ್ಯಗಳನ್ನು ಹೊರಹಾಕಿದ್ದಾರೆ. ರೈಲ್ವೆ ಭಾಷೆಯಲ್ಲಿ ಇದನ್ನು ಸ್ಪ್ಯಾಡ್ ಅಂತ ಎಂದು ಕರೀತಾರೆ. ಸ್ಪ್ಯಾಡ್ ಅಂದರೆ ಸಿಗ್ನಲ್ ಪಾಸ್ಡ್ ಅಟ್ ಡೇಂಜರ್. ಅಂದರೆ ಕೆಂಪು ಸಿಗ್ನಲ್ ಇದ್ದರೂ ರೈಲನ್ನು ನಿಲ್ಲಿಸದೆ ಮುಂದೆ ಸಾಗುವುದು ಒಂದು ದೊಡ್ಡ ತಪ್ಪು. ಇದರ ಬಗ್ಗೆ ತನಿಖಾ ವರದಿ ಅತ್ಯಂತ ವಿವಾದಾತ್ಮಕ ಅಂಶವೆಂದರೆ, ಪ್ಯಾಸೆಂಜರ್ ರೈಲನ್ನು ಚಲಾಯಿಸುತ್ತಿದ್ದ ಲೋಕೋ ಪೈಲಟ್ ವಿದ್ಯಾಸಾಗರ್ ಅವರು ಆ ರೈಲನ್ನು ಚಲಾಯಿಸಲು ದೈಹಿಕವಾಗಿ ಅಥವಾ ತಾಂತ್ರಿಕವಾಗಿ ಫಿಟ್ ಇರಲಿಲ್ಲ ಎಂದು ವರದಿ ಹೇಳಿದೆ. ಅವರು ಕಡ್ಡಾಯವಾಗಿ ಪಾಸ್ ಮಾಡಬೇಕಿದ್ದ ಆಪ್ಟಿಟ್ಯೂಡ್ ಟೆಸ್ಟ್ನಲ್ಲಿ ವಿಫಲರಾಗಿದ್ದರು ಅಂತ ನಮ್ಮ ತನಿಖೆ ವರದಿ ಹೇಳ್ತಾ ಇದೆ. ಹಳಿಯಲ್ಲಿ ಒಂದು ತಿರುವಿನಲ್ಲಿ ಸಿಗ್ನಲ್ ಕಾಣುವಲ್ಲಿ ಗೊಂದಲ ಉಂಟಾಯಿತು ಎಂದು ಲೋಕೋ ಪೈಲಟ್ ಸಂಘಟನೆಗಳು ವಾದಿಸಿದವು. ಆದರೆ ಡೇಟಾ ಲಾಗರ್ ವರದಿಯ ಪ್ರಕಾರ ಸಿಗ್ನಲ್ ಹಳದಿಯಾಗಿದ್ದಾಗ ರೈಲಿನ ವೇಗ ಸುಮಾರು 45 ಕಿಲೋಮೀಟರ್ದಲ್ಲಿತ್ತು. ಆದರೆ ಮುಂದಿನ ಕೆಂಪು ಸಿಗ್ನಲನ್ನು ಗಮನಿಸಿದ ಪೈಲಟ್ ವೇಗವನ್ನು 76 ಕಿಲೋಮೀಟರ್ಗೆ ಹೆಚ್ಚಿಸ್ತಾನೆ. ಕೇವಲ ಡಿಕ್ಕಿಯಾಗುವ ಕೆಲವೇ ಕ್ಷಣಗಳಲ್ಲಿ ಮೊದಲು ತುರ್ತು ಬ್ರೇಕ್ ಹಾಕಲಾಯಿತು ಅಂತ ಹೇಳ್ತಾ ಇದ್ದಾರೆ. ಅಷ್ಟರಲ್ಲಿ ಸುಮಾರು ಟ್ರೈನಿನ ವೇಗ 48 ಕಿಲೋಮೀಟರ್ ಆಗಿತ್ತು. ಸಹಾಯಕ ಪೈಲಟ್ ರಶ್ಮಿ ಅವರು ಅಪಘಾತದಲ್ಲಿ ಗಂಭೀರವಾಗಿ ಗಾಯಗೊಂಡರು. ತನಿಖೆಯ ಪ್ರಕಾರ ಪೈಲಟ್ ತಪ್ಪು ಮಾಡುತ್ತಿದ್ದಾಗ ಸಹಾಯಕ ಪೈಲಟ್ ತುರ್ತು ಬ್ರೇಕ್ ಹಾಕುವ ಅಧಿಕಾರ ಹೊಂದಿದ್ದರೂ ಸಹ ಅದನ್ನು ಬಳಸುವಲ್ಲಿ ಅವರು ವಿಫಲರಾಗ್ತಾರೆ. ಈ ಅಪಘಾತದಲ್ಲಿ ಲೋಕೋ ಪೈಲಟ್ ವಿದ್ಯಾಸಾಗರ್ ಸೇರಿದಂತೆ ಸುಮಾರು ಒಟ್ಟು 12 ಜನರು ಪ್ರಾಣ ಕಳೆದುಕೊಳ್ತಾರೆ. 20ಕ್ಕೂ ಹೆಚ್ಚು ಜನರಿಗೆ ಗಂಭೀರ ಗಾಯಗಳಾಗ್ತವೆ. ಅಪಘಾತದ ರಭಸಕ್ಕೆ ಗೂಡ್ಸ್ ರೈಲಿನ ಗಾರ್ಡ್ ವ್ಯಾನ್ ಸಂಪೂರ್ಣ ಪುಡಿ ಪುಡಿಯಾಗಿ ಗಾರ್ಡ್ ಕಡೆಯ ಕ್ಷಣದಲ್ಲಿ ರೈಲಿನಿಂದ ಹೊರಗೆ ಹಾರಿದ್ದರಿಂದ ಪ್ರಾಣಾಪಾಯದಿಂದ ಪಾರಾದರು. ಈ ಘಟನೆಯ ನಂತರ ಆಗ್ನೇಯ ಮತ್ತು ಮಧ್ಯ ರೈಲ್ವೆಯ ಉನ್ನತ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಲಾಯಿತು. ಬಿಲಾಸ್ಪುರದ ಡಿವಿಷನಲ್ ರೈಲ್ವೆ ಮ್ಯಾನೇಜರ್ ಸೇರಿದಂತೆ ಹಲವರನ್ನು ವರ್ಗಾವಣೆ ಮಾಡಲಾಯಿತು. ಭಾರತೀಯ ರೈಲ್ವೆಯು ಕವಚ್ ಎಂಬ ಡಿಕ್ಕಿ ವಿರೋಧಿ ತಂತ್ರಜ್ಞಾನದ ಬಗ್ಗೆ ಮಾತನಾಡುತ್ತಿದ್ದರೂ ಈ ಮಾರ್ಗದಲ್ಲಿ ಆ ತಂತ್ರಜ್ಞಾನ ಲಭ್ಯವಿಲ್ಲದ ಕಾರಣ ಎಷ್ಟು ದೊಡ್ಡ ಮಟ್ಟದ ಸಾವು ನೋವು ಸಂಭವಿಸಿತು ಎಂಬುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ.
ಈ ರೈಲಿನ ಅಪಘಾತ ಕೇವಲ ಒಂದು ತಾಂತ್ರಿಕ ದೋಷವಲ್ಲ, ಬದಲಾಗಿ ಇದು ವ್ಯವಸ್ಥೆಯ ಒಂದು ದೊಡ್ಡ ವೈಫಲ್ಯ. ರೈಲ್ವೆ ಇಲಾಖೆಯು ಪ್ರಯಾಣಿಕರ ಸುರಕ್ಷತೆಯನ್ನು ಕೇವಲ ಭರವಸೆಗಳಲ್ಲಷ್ಟೇ ಸೀಮಿತಗೊಳಿಸದೆ ಕಾರ್ಯರೂಪಕ್ಕೆ ತರಬೇಕು. ಈ ಘಟನೆಯಲ್ಲಿ ಪ್ರಾಣ ಕಳೆದುಕೊಂಡ ಆತ್ಮಗಳಿಗೆ ನಾವು ಶಾಂತಿಯನ್ನು ಕೋರುತ್ತಾ ಇಂಥ ದುರಂತಗಳು ಮತ್ತೆ ನಡೆಯದಿರಲಿ ಎಂದು ಆಶಿಸೋಣ. ಈ ಮಾಹಿತಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹೆಚ್ಚಿನ ಮಾಹಿತಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.